Hi everyone, welcome back to my YouTube channel. ನಾನು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಅಕ್ಕಿ ಕಡುಬು ಮತ್ತು ಚಿಕನ್ ಸಾಂಬಾರು ಮಾಡೋಣ ಅಂತ ಅಕ್ಕಿ ನೆನೆಸ್ಬಿಟ್ಟು ತೊಳೆದು ಒಣಗಾಕೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ನನಗೆ ಮಾಡ್ಲಿಕ್ಕೆ ಬರಲ್ಲ, ಇದು ಫಸ್ಟ್ ಟೈಮ್ ಮಾಡ್ತಿರೋದು, ಹೇಗಾಗುತ್ತೆ ಅಂತ ನೋಡಬೇಕು. ನಮ್ಮಮ್ಮ ಮಾಡ್ತಿದ್ರು, ಆದರೆ ನನಗೆ ಮಾಡೋಕ್ಕೆ ಬರ್ತಿರಲಿಲ್ಲ. ಇವಾಗ ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ನೀಟಾಗಿ ಒಂದು ಎರಡು ಮೂರು ಸರಿ ವಾಶ್ ಮಾಡಬೇಕು. ಅದನ್ನು ವಾಶ್ ಮಾಡಿಬಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ ನೀಟಾಗಿ ಒಣಗಾಕಬೇಕು. ಈಗ ಎಲ್ಲ ಒಣಗಾಕಿದ್ರೆ ಮಧ್ಯಾಹ್ನ ಸಂಜೆ ಅಷ್ಟೊತ್ತಿಗೆ ಒಣಗಿ ರೆಡಿಯಾಗಿರುತ್ತೆ. ಅದನ್ನು ಆಮೇಲೆ ರವೆ ಮಾಡ್ಕೊಳ್ಳಿಕ್ಕೆ ಸರಿಯಾಗುತ್ತೆ. ನನ್ನ ಜೊತೆ ಅವಳೂ ಅಷ್ಟೇ, ಏನಾದರೂ ಮಾಡ್ತಿದ್ರೆ ಅವಳು ಬಂದು ಜಾಯ್ನ್ ಆಗಿಬಿಡ್ತಾಳೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಕಿತಾಪತಿ ಮಾಡ್ಕೊಂಡು ಮಾಡ್ಲಿಕ್ಕೆ ಬರ್ತಾಳೆ. ಇವಾಗ ಕುಡಿಯೋದಕ್ಕೆ ಅಂತ ರಾಗಿ ಅಂಬ್ಲಿ ಮಾಡೋಣ ಅಂತ ರಾಗಿ ಹಿಟ್ಟನ್ನ ನೆನೆಸಿಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ನೆನೆಸಿಡೋಣ ಅಂತ ಹಿಟ್ಟನ್ನ. ರಾತ್ರಿನೇ ನೆನೆಸಿಟ್ರೆ ಚೆನ್ನಾಗಿರುತ್ತೆ. ನಾನು ನೆನೆಸಿಟ್ಟಿರಲಿಲ್ಲ, ಹಾಗಾಗಿ ಒಂದು ಹತ್ತು ನಿಮಿಷ ನೆನೆಸಿಟ್ಬಿಟ್ಟು ರಾಗಿ ಅಂಬ್ಲಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಧನ್ವಿಗೂ ರಾಗಿ ಅಂಬ್ಲಿ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಒಂದು ವಾರಕ್ಕೂ ಒಂದು ಸರಿನಾದರೂ ಮಾಡ್ತಾ ಇರ್ತೀನಿ. ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದು ಹಾಗಾಗಿ ಇತ್ತಲ್ಲ, ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಜೋಡಿಸ್ಕೊತಾ ಇದ್ದೀನಿ. ಈ ಕಡೆ ಸೈಡಲ್ಲಿ ರಾಗಿ ಅಂಬ್ಲಿಗೂ ಇಟ್ಟಿದ್ದೀನಿ, ಅದು ಅಷ್ಟೊತ್ತಿಗೆ ನೆನ್ಕೊಳ್ಳುತ್ತೆ ಹಿಟ್ಟು. ಊರಿಗೆ ಹೋಗಿದ್ರು ನನ್ನ ಹಸ್ಬೆಂಡು, ಇವತ್ತಷ್ಟೇ ಬಂದರು. ಬ್ಯಾಗಲ್ಲಿರೋ ಬಟ್ಟೆನೆಲ್ಲ ಎತ್ತಿಟ್ಬಿಡೋಣ ಅಂತ ಎತ್ತಿಡ್ತಾ ಇದ್ದೀನಿ, ಇಲ್ಲಾಂದರೆ ಹಂಗಂಗೆ ಇದ್ಬಿಡುತ್ತೆ. ಅದನ್ನೆಲ್ಲ ನೋಡ್ಬಿಟ್ಟು ಯಾವುದ್ಯಾವ್ದು ವಾಶಿಗೆ ಹಾಕಬೇಕು ಅದನ್ನು ಹಾಕೋಣ ಅಂತ ನೋಡ್ತಾ ಇದ್ದೀನಿ. ಈ ಕಡೆ ರಾಗಿ ಅಂಬ್ಲಿಗೂ ರೆಡಿ ಮಾಡಿಟ್ಟಿದ್ನೆಲ್ಲ ಹಾಕ್ತಾಯಿದ್ದೆ. ಇನ್ನು ಊರಿಂದ ನಾಟಿ ಕೋಳಿ ಮೊಟ್ಟೆ ಸಹ ಕೊಟ್ಟು ಕಳಿಸಿದ್ರು, ಅದನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಕೊಳ್ಳೋಣ ಅಂತ ಎತ್ತಿಟ್ಕೊತಿದ್ದೆ. ಎಷ್ಟೆಷ್ಟು ಪುಟ್ಟ ಪುಟ್ಟದಾಗಿದ್ದು ಅಂದರೆ ನೋಡಲಿಕ್ಕೆ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗಾಗಿ ನಾನು ಯಾವಾಗಲೂ ವಾಶ್ ಮಾಡಿ ಇಟ್ಬಿಡ್ತೀನಿ ಎಗ್ನೆಲ್ಲವ. ವಾಶ್ ಮಾಡಿ ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೀನಿ ಫ್ರಿಜ್ ಒಳಗೆ. ಇನ್ನು ಕಡಲೆಕಾಯಿನೂ ಕೊಟ್ಟು ಕಳಿಸಿದ್ರು, ಬೇಸ ಕಡಲೆಕಾಯಿನ. ಅದನ್ನು ವಾಶ್ ಮಾಡೋಣ ಅಂತ ವಾಶಿಗೆ ಹಾಕಿದ್ದೀನಿ, ನೆನೆಸಿಟ್ಟಿದ್ದೀನಿ, ಒಂದು ಸ್ವಲ್ಪ ಹೊತ್ತು ನೆನೆಸಿಡಬೇಕು. ಇನ್ನು ನಾಲ್ಕು ಕಾಲು ಆಗಿತ್ತು, ಪಾರ್ಕಿಗೆ ಹೋಗೋಣ ಅಂತ ರೆಡಿಯಾಗಿ ಕೂತಿದ್ದಾಳೆ. ಅದನ್ನು ವಾಶ್ ಮಾಡಿಬಿಟ್ಟು ಬೇಯಲಿಕ್ಕೆ ಇಡೋಣ ಅಂತ ಇಡ್ತಾ ಇದ್ದೀನಿ. ಬೇಯಿಸ್ಬಿಟ್ಟು ಇಟ್ಟೋದ್ರೆ ಬಂದ ತಕ್ಷಣ ಕಾಫಿ ಜೊತೆಗೆ ತಿನ್ಲಿಕ್ಕೆ ಸರಿ ಆಗುತ್ತೆ ಅಂತ. ಮಳೆ ಬೇರೆ ಬರ್ತಿದೆಯಲ್ಲ, ಮಳೆ ಚಳಿ ತುಂಬಾ ಇದೆ, ತುಂಬಾ ಚೆನ್ನಾಗಿರುತ್ತೆ ಕಾಫಿ ಜೊತೆಗೆ ಕಡಲೆಕಾಯಿ ಎಲ್ಲ ಕೂತ್ಕೊಂಡು ತಿಂತಿದ್ರೆ. ಇವಾಗ ಹೊರಟಿದ್ದೀವಿ, ಹೋಗಿ ಹೋಗಿ ಬರೋಣ. ಒಂದು ಹಾಫ್ ಆನ್ ಅವರ್ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ಇವಾಗ ಅದನ್ನು ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ಬೇಯಿಸ್ಬಿಟ್ಟು ಇಟ್ಟೋದ್ರೆ ಬಂದ ತಕ್ಷಣ ತಿನ್ನಲಿಕ್ಕಾಗುತ್ತೆ. ಇವಾಗ ಫೋರ್ ತರ್ಟಿ ಆಗ್ತಿದೆ. ಅವಳು ಪಾರ್ಕಿಗೆ ಹೋಗ್ಬೇಕಂತ ಒಂದು ವಾರದಿಂದ ಪಾರ್ಕಿಗೆ ಕರ್ಕೋಗು ಪಾರ್ಕಿಗೆ ಕರ್ಕೋಗು ಅಂತ ತಲೆ ತಿಂತಾ ಇದ್ಲು. ಮಳೆ ಬರ್ತಿರೋದ್ರಿಂದ ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಒಂದು ಹಾಫ್ ಆನ್ ಅವರ್ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಹೋಗ್ಬಿಟ್ಟು ಬರ್ತೀವಿ. ಬಾ ಮುಂದಕ್ಕೆ ಬಾ. ನಾನು ನೀಟಾಗಿ ನಡ್ಕೊಂಬರ್ತಿದ್ದೀನಿ, ನೀನು ಗೋಳಾಡ್ಕೊಂಡು ನಡ್ಕೊಂಬರ್ತಿದ್ಯಾ? ಹಾಂ, ಪಾ ಬಿಸಿಲು ಬರ್ತೈತೆ. ಬಿಸಿಲು ನೋಡಿ ಸುಮಾರು ದಿನ ಒಂದು ವಾರದ ಮೇಲೆ ಆಯ್ತು. ಇವಾಗಷ್ಟೇ ಪಾರ್ಕಿಂದ ಬಂದು ಕೈಕಾಲೆಲ್ಲ ತೊಳ್ಕೊಂಡು ನನಗೆ ಟೀ ಮತ್ತು ಅವಳಿಗೆ ಹಾಲು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬರುವಾಗಲೇ ಚಿಕನ್ ತೊಗೊಬಂದಿದ್ದೀನಿ ನಾನು. ಆಚೆ ತುಂಬ ಚಳಿ ಇದೆ, ಹಾಗಾಗಿ ಫಸ್ಟು ಟೀನ ಕಾಫಿನ ಮಾಡ್ಕೊಂಡು ಕುಡಿಯೋಣ ಅಂತ ರೆಡಿ ಮಾಡಿಡ್ತಾ ಇದ್ದೀನಿ. ಅದ್ರ ಜೊತೆ ಕಡಲೆಕಾಯಿನೂ ಬೇ ಇವಾಗ ಟೀ ಮತ್ತು ಹಾಲು ರೆಡಿಯಾಗಿದೆ. ಟಿ ವಿ ನೋಡಿಕೊಂಡು ಇಬ್ಬರೂ ಕಡಲೆಕಾಯಿ ತಿನ್ಕೊಂಡು ಕೂತಿದ್ದೀವಿ. ಒಂದು ಸ್ವಲ್ಪ ಹೊತ್ತು ಟಿ ಸ್ವಲ್ಪ ಟಿ ವಿ ನೋಡಿ ಅವಳಿಗೂ ಹೋಮ್ವರ್ಕ್ ಮಾಡಿಸ್ಬಿಟ್ಟು ಇನ್ನು ಅಡುಗೆ ಬೇರೆ ಮಾಡಬೇಕು. ಆಲ್ರೆಡಿ ಚಿಕನ್ ಆವಾಗಲೇ ತಂದಿದ್ದೀನಿ. ಇವಾಗ ಅಡುಗೆಗೆ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೆವೆನ್ ತರ್ಟಿ ಆಗ್ತಾ ಬಂತು. ಫಸ್ಟು ಕಡುಬಿಗೆ ರವೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇದು ಫಸ್ಟ್ ಟೈಮ್ ಹೇಗೆ ಬರುತ್ತೋ ಗೊತ್ತಿಲ್ಲ. ಇವಾಗ ಕಡುಬಿಗೆಲ್ಲ ರವೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಚಿಕನ್ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಎಲ್ಲ ಹೆಚ್ಚಿಟ್ಕೊಂಡು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಆಮೇಲೆ ಮಸಾಲೆನ ಚೆನ್ನಾಗಿ ಎಲ್ಲದನ್ನು ಫ್ರೈ ಮಾಡ್ಕೋತೀನಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಎಲ್ಲದನ್ನು ಫ್ರೈ ಮಾಡಿಬಿಟ್ಟು ಮಸಾಲೆ ರುಬ್ಬಿಟ್ಟು ಹಾಕಿ ಮಾಡಿದ್ರೆ. ಇನ್ನು ಆ ಕಡೆ ಚಿಕನ್ನು ವಾಶ್ ಮಾಡಿ ಇಟ್ಟಿದ್ದೀನಿ. ಒಗ್ಗರಣೆಗೆ ರೆಡಿ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಇದನ್ನು ತಣ್ಣಗಾಗಬೇಕು ರುಬ್ಬಲಿಕ್ಕೆ. ಅದು ತಣ್ಣಗಾದ್ಮೇಲೆ ರುಬ್ಬೋಣ ಅಂತ ಆ ಕಡೆ ಎತ್ತಿ ಇಟ್ಟಿದ್ದೀನಿ. ಅಷ್ಟರೊಳಗೆ ಈ ಕಡೆ ಚಿಕ್ಕ ಚಿಕನ್ನ ಒಗ್ಗರಣೆ ಹಾಕೋಣ ಅಂತ ರೆಡಿ ಮಾಡಿ ಇಟ್ಕೋತಾ ಇದು ಮಾಡ್ತಾಯಿದ್ದೀನಿ. ಆ ಕಡೆ ಒಂದು ಸೈಡು ಕಡುಬಿಗೂ ನೀರು ಮಾಡಲಿಕ್ಕೆ ಇಟ್ಟಿದ್ದೀನಿ. ಅಷ್ಟರೊಳಗೆ ಅದು ಖಾರನ ರುಬ್ಬಲಿಕ್ಕೆ ತಣ್ಣಗಾಗಿರುತ್ತೆ. ಅಷ್ಟೊತ್ತಿಗೆ ಇದನ್ನು ಒಗ್ಗರಣೆ ಹಾಕಿದ ತಕ್ಷಣ ಖಾರ ರುಬ್ಬಿಟ್ಟು ಅದಕ್ಕೆ ಹಾಕ್ಲಿಕ್ಕೆ ಸರಿಯಾಗುತ್ತೆ ಅಂತ. ಇವಾಗ ಚಿಕನಿಗೆ ಮಸಾಲೆ ಎಲ್ಲ ಹಾಕಿಬಿಟ್ಟು ಎಲ್ಲ ರೆಡಿ ಮಾಡಿ ಲಿಡ್ ಕ್ಲೋಸ್ ಮಾಡಿ ಈ ಕಡೆ ಇಡ್ತಾಯಿದ್ದೀನಿ. ಅದನ್ನು ಏಳರಿಂದ ಒಂದು ಎಂಟು ವಿಷಲ್ ಕೂಗಬೇಕು. ನೆಕ್ಸ್ಟ್ ಈ ಕಡೆ ಕಡುಬಿಗೆ ರೆಡಿ ಮಾಡ್ಕೊಂಡು ನೀರೆಲ್ಲ ಮಳ್ಳಿತ್ತಲ್ಲ, ಇವಾಗ ಅದು ರವೆ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಅದಕ್ಕೆ ಸೇರಿಸ್ಬಿಟ್ಟು ತಿರುಗ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ತಿರುಕೊಳ್ಬೇಕು. ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಹೇಗಾಗುತ್ತೆ ಅಂತ ನನಗೆ ಗೊತ್ತಿಲ್ಲ.
ಇವಾಗ ನೋಡಿ, ಕಡುಬು ಎಲ್ಲ ಉಂಡೆ ಮಾಡಿ ಬೇಯಲಿಕ್ಕೆ ಇಟ್ಟಿದ್ನೆಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಕಡುಬು. ಈ ಕಡೆ ಚಿಕನ್ ಸಾರು ರೆಡಿಯಾಗಿದೆ ನೋಡಿ. ಇವತ್ತಿನ ನೈಟ್ ಊಟ ಕಡುಬು, ಚಿಕನ್ ಸಾಂಬಾರು, ಸೈಡ್ಸಿಗೆ ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು. ತುಂಬಾ ಚೆನ್ನಾಗಿ ಬಂದಿದೆ.
ಗಟ್ಟಿ ಕೋಳಿ ಸಾಂಬಾರು ಮತ್ತು ಕಡುಬು ಮಲೆನಾಡು ಸೈಡ್ ಥರ. ನನಗಂತೂ ತುಂಬಾ ಇಷ್ಟ ಕಡುಬು ಕೋಳಿ ಸಾರು ಅಂದರೆ. ಓಕೆ, ಇವಾಗ ಊಟ ಮಾಡ್ಕೊಂಬರ್ತೀವಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thank you.